ಒಂದು ಹಸಿರಿನಿಂದ ತುಂಬಿದ ಹಳ್ಳಿಯಲ್ಲಿ ಸರಳ ಜೀವನ ನಡೆಸುತ್ತಿದ್ದ ಮಲ್ಲಪ್ಪ ಎಂಬ ರೈತನು ವಾಸಿಸುತ್ತಿದ್ದ. ಅವನ ಬಳಿ ದೊಡ್ಡ ಜಮೀನು ಇರಲಿಲ್ಲ, ಹೆಚ್ಚು ಹಣವೂ ಇರಲಿಲ್ಲ. ಆದರೆ ಅವನ ಬಳಿ ಮಣ್ಣಿನ ಮೇಲೆ ಅಪಾರ ಪ್ರೀತಿ ಇತ್ತು. ಮಳೆ ಬಿದ್ದಾಗ ಮಣ್ಣಿನ ವಾಸನೆ ಗಾಳಿಯಲ್ಲಿ ಹರಡಿದ್ರೆ ಮಲ್ಲಪ್ಪನ ಮುಖದಲ್ಲಿ ಒಂದು ಮಗು ನಗುವಂತೆ ನಗು ಮೂಡುತ್ತಿತ್ತು. ಮಲ್ಲಪ್ಪನ ಮಗನ ಹೆಸರು ರಘು. ಅವನ ಕನಸುಗಳು ದೊಡ್ಡವು. ರಘು, ಅಪ್ಪ, ಈ ಹಳ್ಳಿಯಲ್ಲಿ ಉಳಿದು ಏನ್ ಮಾಡೋದು? ನಾನ್ ನಗರಕ್ಕೆ ಹೋಗಿ ದೊಡ್ಡ ಕೆಲಸ ಮಾಡಬೇಕು. ಮಲ್ಲಪ್ಪ, ಮಗ, ಕನಸು ಕಾಣೋದು ತಪ್ಪಲ್ಲ, ಆದರೆ ಬೇರುಗಳನ್ನು ಮರೆತ ಮರ ಎಂದಿಗೂ ನಿಲ್ಲಲ್ಲ. ರಘು ಓದಿ ನಗರಕ್ಕೆ ಹೋಗಿದ. ದೊಡ್ಡ ಕಟ್ಟಡ, ಎಸಿ ಆಫೀಸ್, ಉತ್ತಮ ಸಂಬಳ. ಆದರೆ ಅದರ ಜೊತೆ ಬಂದದ್ದು ಒತ್ತಡ, ಸ್ಪರ್ಧೆ, ನಕಲಿ ನಗುಗಳು. ಒಂದು ದಿನ ಕಂಪನಿಯಲ್ಲಿ ಸಮಸ್ಯೆ. ಕೆಲಸ ಕಳೆದುಕೊಂಡವರ ಪಟ್ಟಿಯಲ್ಲಿ ರಘು ಕೂಡ ಇದ್ದ. ಅವನ ಕನಸುಗಳು ಒಂದೇ ಕ್ಷಣದಲ್ಲಿ ನೆಲಕ್ಕೆ ಬಿದ್ದವು. ತಲೆ ತಗ್ಗಿಸಿಕೊಂಡು ರಘು ಹಳ್ಳಿಗೆ ಹಿಂತಿರುಗಿದ. ಅಪ್ಪ ಮಲ್ಲಪ್ಪ ಏನೂ ಕೇಳಲಿಲ್ಲ. ಮಲ್ಲಪ್ಪ, ಬಾ ಮಗ, ಊಟ ಮಾಡೋಣ. ಆ ನಗುವಿನಲ್ಲಿ ಗದರಿಕೆ ಇರಲಿಲ್ಲ, ಇದ್ದದ್ದು ಕೇವಲ ಪ್ರೀತಿ. ಮರುದಿನ ಬೆಳಗ್ಗೆ ಮಲ್ಲಪ್ಪ ಮಗನನ್ನು ಹೊಲಕ್ಕೆ ಕರೆದುಕೊಂಡು ಹೋದ. ಮಲ್ಲಪ್ಪ, ಈ ಮಣ್ಣನ್ನು ನೋಡು ಮಗ, ಇದು ನಮಗೆ ಯಾವಾಗಲೂ ಕೈಬಿಡಲ್ಲ. ನಾವು ಪ್ರಾಮಾಣಿಕವಾಗಿ ದುಡಿದರೆ ಸಾಕು. ರಘು ಮಣ್ಣನ್ನು ಕೈಯಲ್ಲಿ ಹಿಡಿದ. ನಗರದಲ್ಲಿ ಕಳೆದುಕೊಂಡ ಶಾಂತಿ ಅವನಿಗೆ ಇಲ್ಲಿ ಸಿಕ್ಕಿತು. ಕೆಲ ದಿನಗಳ ನಂತರ ರಘು ಒಂದು ಯೋಚನೆ ಹೇಳಿದ. ರಘು, ಅಪ್ಪ, ನಾವು ಸಾವಯವ ಕೃಷಿ ಮಾಡೋಣ, ನೇರವಾಗಿ ಜನರಿಗೆ ಮಾರೋಣ, ಆನ್ಲೈನ್ ಮೂಲಕ. ಮೊದಲು ಅಚ್ಚರಿ, ನಂತರ ವಿಶ್ವಾಸ. ಇಬ್ಬರೂ ಸೇರಿ ಇಬ್ಬರೂ ಸೇರಿ ದುಡಿದ್ರು. ಕಷ್ಟ ಆಯ್ತು, ಲಾಭ ಕಡಿಮೆ, ಆದರೆ ಕೈ ಬಿಡಲಿಲ್ಲ. ಒಂದು ವರ್ಷ ಕಳೆದಿತ್ತು. ಜನ ಹೇಳಿದ್ರು, ಈ ತರಕಾರಿ ಹಳ್ಳಿಯ ವಾಸನೆ ಕೊಡುತ್ತೆ. ಆರ್ಡರ್ಗಳು ಹೆಚ್ಚಾದವು. ಹಳ್ಳಿ ಯುವಕರಿಗೆ ಕೆಲಸ ಸಿಕ್ಕಿತು. ಒಮ್ಮೆ ಕೆಲಸ ಕಳೆದುಕೊಂಡ ರಘು ಇಂದು ಹಲವರಿಗೆ ಕೆಲಸ ಕೊಡುವ ವ್ಯಕ್ತಿಯಾದ. ಒಂದು ಸಂಜೆ ರಘು ಅಪ್ಪನ ಬಳಿ ಬಂದು ಹೇಳಿದ. ರಘು, ಅಪ್ಪ, ನಗರದಲ್ಲಿ ನಾನು ದೊಡ್ಡವನಾಗಬೇಕು ಅಂದುಕೊಂಡೆ, ಆದರೆ ಇಲ್ಲಿ ನಾನು ಮಾನವನಾಗಿದ್ದೇನೆ. ಮಲ್ಲಪ್ಪ ಮಣ್ಣನ್ನು ಕೈಯಲ್ಲಿ ಹಿಡಿದು ಹೇಳಿದ. ಮಲ್ಲಪ್ಪ, ಮಗ, ಮಣ್ಣು ನಮಗೆ ಕಲಿಸುವುದು ಒಂದೇ, ಸಹನೆ, ಪ್ರಾಮಾಣಿಕತೆ ಮತ್ತು ಜೀವನ. ದೊಡ್ಡತನವು ಸ್ಥಾನದಲ್ಲಿ ಇಲ್ಲ, ಗುಣದಲ್ಲಿ ಇದೆ. ಬೇರುಗಳನ್ನು ಮರೆತರೆ ಯಶಸ್ಸು ಖಾಲಿಯಾಗ್ತದೆ. ಪ್ರಾಮಾಣಿಕ ದುಡಿಮೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಇದೇ ತರಹದ ಇನ್ನಷ್ಟು ಕತೆಗಳಿಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಿ.